ನನ್ನ ಹೆಂಡತಿಗೆ ಕೋಳಿ ತಿನ್ನೋ ಆಸೆ ಆಗ್ಬಿಟ್ಟದೆ. ಒಂದ್ ಐದಾರು ಎಳೆ ಕೋಳಿಗಳು ಹಿಡ್ಕೊಂಡ್ ಕೊಡ.
ಏನು ಮೇಲಕ್ಕೆ ನೋಡಿ ನೋಡ್ತೀನಿ, ನಾಗರಾವ್ ಅಂತ ಬಿದ್ದಿದ್ದು ಬಿದ್ದಿದ್ದು ಎದ್ದಿದೆ. ಯಾರು ಯಾರು ಯಾರಿಗೆ ಹೊಡಿಲಿ ನಾನು? ಸಲೀಸ ಕೈಗೋ ಕಾಲ್ಗೋ ಹೊಡಿಬೋದು ಅದು. ಆ ಮುಂಡೆ ಮಗಂದು ಕಚ್ಚೆ ಒಳಗೆ ಹೋದ್ರೆ ಏನ್ ಮಾಡೋದು ಈಗ? ಯಾರಿಗೊತ್ತು ಟೆನ್ಷನ್ ಲೆಕ್ಕ ಹಾಕೊಳ್ಳಿ. ಸ್ಟಾರ್ಟ್ ಆಕ್ಷನ್ ಅಂದ್ರು, ಓಡ್ದೆ. ಒಂದು ಹತ್ತು ಹದಿನೈದು ಸೆಕೆಂಡ್ ಓಡಿರ್ಬೋದು, ಆಮೇಲೆ ನಾನಿಲ್ಲ, ಅದು ಅಲ್ಲ. ಇವಾಗ ನೀವು ಕ್ಯಾಮ್ರಾ ಇಟ್ಟಿದ್ದೀರಾ, ಹೋದೆ ಹೋದೆ ಹೋದೆ, ನಾನು ಕೆಳಗೆ ಹೊಟ್ಟೆ, ನಂಗೇನಾಗಬೇಕು ಓಡಿದ್ದಿರಲ್ಲ.
ಓಡಬೇಕು.
ಇವನು ತಿರುಗಿಲ್ಲಿ, where is actor, where is actor.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಬೆಂಕಿನೇ ಬಹುತೇಕ ನನಗೆ ಎರಡೋ ಮೂರೋ ಪಿಕ್ಚರ್ ಮಾಡಿದ್ದೆ, ಯಾವುದೋ ಬೇರೆವು. ಆ ಕುರುಬರ ಲಕ್ಕ ಎಲಿಜಬೆತ್ ರಾಣಿ ಅಂತ ಬಾಬು, ಹಂಗೆ ಪಣಿಯಮ್ಮ.
ಹಾಂ ಹಾಂ
ಪಣಿಯಮ್ಮ ನನಗೆ ಬಂದಿದ್ದು ಹೆಂಗೆ ಅಂತ ಅಂದರೆ, ಪಣಿಯಮ್ಮ ಯಾರು ಮಾಡಿದ್ದು? ಪ್ರೇಮ ಕಾರಂತ್.
ಹಾಂ ಡೈರೆಕ್ಟ್ರು.
ಅಷ್ಟೊತ್ತು ಇವರು ಅವಾರ್ಡ್ ವಿನ್ನರು, ಚೋಮನ ದುಡಿ ಎಲ್ಲ ಮಾಡಿಬಿಟ್ಟಿದ್ದಾರೆ.
ಹಾಂ ಕಾರಂತರು,
ಕಾರಂತರು ಗಂಡ ದೊಡ್ಡ ಫೇಮಸ್, ಇವ್ರಿಗೊಂದು ಮಾಡಬೇಕು ಅಂತ ಆಸೆಯಾಗಿ ಇವರು ನೀನು ಇಂಡಿಪೆಂಡೆಂಟ್ನ ಮಾಡು ಅಂತ ಅವ್ರಿಗೆ ಬಿಟ್ಟು ಮ್ಯೂಸಿಕ್ ಮಾಡಿಕೊಡ್ತೀನಿ ನಾನು ಅಂತ. ಪಣಿಯಮ್ಮ ಪಣಿಯಮ್ಮ ಅಂದ್ರೆ ಗೊತ್ತಲ್ಲ ಕತೆ, ಶಾರದಾ ಅಂತ ತ್ರಿವೇಣಿ ಮಾಡಿದ್ದಿದ್ರು ರೋಲು.
ಎಲ್ ವಿ ಶಾರದಾ.
ಎಲ್ಲ ಕನ್ನಡ ರಂಗಭೂಮಿ ನಟರನ್ನೇ ಹಾಕೊಂಡು ಮಾಡೋದು. ತೀರ್ಥಹಳ್ಳಿನಲ್ಲಿ ಒಂದು ಮುಳುಗಡೆ ಆಗಿ ಒಂದು ಮನೆಯನ್ನು ಖಾಲಿ ಬಿದ್ದಿತ್ತು, ಸೀರ್ನಾಳಿ ಚಂದ್ರಶೇಖರ್ ಅವರ ಮನೆ ಅಂತ ಅಂದ್ಬಿಟ್ಟು, ಹೆಸರು ಕೇಳಿದ್ದೀರಾ ಅಂತ ಕಾಣಿಸುತ್ತೆ. ಅದು ಹತ್ತಾರು ಕಂಬಗಳದ್ದು ಒಂದು ಮನೆ, ಆದರೆ ಈಗ ವಾಸ ಇಲ್ಲ, ಮುಳುಗಡೆ ಆಗಿ ನೀರೆಲ್ಲ ಬಂದು ಹೊರಟೋಗಿ ಅದು ಹಂಗೆ ಇತ್ತು, ಪೂರ್ತಿ ಡಿಸ್ಮ್ಯಾಂಟಲ್ ಮಾಡೋದು. ಇದನ್ನು ಅವ್ರು ತೊಗೊಂಡ್ಬಿಟ್ಟಿದ್ರು ಇಡೀ ಸಿನಿಮಾನಲ್ಲಿ. ಅದೇ ಕತೆ ಆ ಭಾಗದ್ದೇ ತಾನೆ ಪಣಿಯಮ್ಮಂದು. ಅದರಲ್ಲಿ ನನ್ನ ರೋಲ್ ಏನು ಅಂದ್ಬಿಟ್ರೆ ಹೇಳ್ಬಿಡ್ತೀನಿ, ರನ್ನರ್ ರನ್ನರ್ ಅಂತ. ರನ್ನರ್ ಅಂದರೆ ಪೋಸ್ಟ್ ಮ್ಯಾನ್.
ನಾನು ರನ್ನರ್, ನನ್ನ ಯಜಮಾನರು ಕಂಪನಿ ಸರಕಾರ.
ಪೋಸ್ಟ್ ಮ್ಯಾನ್ ಅಂತಂದ್ರೆ ಒಂದು ಊರಿಂದ ಇನ್ನೊಂದು ಊರಿಗೆ ಸೈಕಲ್ನಲ್ಲಿ ಹೋಗಿ ಪ ಇದನ್ನು ಕೊಟ್ಕೊಂಡು ಬರೋದು, ಸರ್ಕಾರಿ ಕೆಲಸ ಅದು. ಅಲ್ಲೆಲ್ಲ ಇದ್ದಿದ್ದು ಅದೇನು, ಅದು ಗಟ್ಟಪಟ್ಟ ಇರ್ತದಲ್ಲ ಸರ್, ಕ ಇದು ಒಂದು ಕೋಲು, ಕೋಲ್ಗೊಂದು ಗೆಜ್ಜೆ, ಅವಾಗ ಒಂದು ಬೇರೆ ಥರದ ಪೇಟ ಇತ್ತು ಪೋಸ್ಟ್ ಮ್ಯಾನ್ಗಳಿಗೆ, ಪೋಟ ಕಾಕಿದ್ದು, ಇದೊಂದು ಬೆಲ್ಟು, ಒಂದು ಸೈಕಲ್. ಈ ಊರಿಂದ ಎಲ್ಲನೂ ಇಟ್ಕೊಂಡು ಹೋಗೋದು, ಅವ್ರ ಊರಿನಲ್ಲಿ ಯಾರ್ದೋ ಒಂದು ಮನೇಲಿ ಕೂತ್ಕೊಳ್ಳೋದು, ಎಲ್ಲರನ್ನೂ ಕರೆಸಿ ಇದನ್ನು ಕೊಡೋದು. That is the system ಅವತ್ತಿದ್ದಿದ್ದು. So ಅದೊಂದೇನೆ ಚೆನ್ನಾಗಿರೋ ಬಟ್ಟೆ ಆ ಪಿಕ್ಚರ್ನಲ್ಲಿ ನನಗೆ. ಅದು ಶ ಪಣಿಯಮ್ಮನಿಗೆ ಬಿಳಿ ಸೀರೆ, ಗಂಡಿರೋದಿಲ್ಲ. ಇನ್ನಲ್ಲಿ ಬಂದವರಿಗೆಲ್ಲ ಬ್ರಾಹ್ಮಣರ ಪಾತ್ರಗಳು, ಮೈ ಮೇಲೆ ಬಟ್ಟೆನೇ ಇಲ್ಲ, ಒಂದು ಜನಿವಾರ, ಕೆಳಗಡೆ ಕಚ್ಚೆ, ಇದು ಕಾಸ್ಟ್ಯೂಮ್ಗಳದು. ಆಮೇಲೆ ಒಂದು ಜುಟ್ಟು ಶುರುವಾಗಿದೆ. ಈ ರೋಲ್ಗೆ ಏನೋ ಮಾಡ್ಕೊಂಡು ಯಾರನ್ನೋ ಹೇಳಿದ್ರೆ ಹಿಂಗೆ ಚಂದ್ರ ಹುಡುಕಿಂದವ್ರು. ನಾವು ಕಲಾಕ್ಷೇತ್ರದಲ್ಲಿ ರೆಗ್ಯುಲರಾಗಿ ಬರ್ತಿದ್ದ ನಟ್ಕಡೆ. ಕಟ್ಟೆ ರಾಮಚಂದ್ರ ಅಂತ ನೀವು ಒಬ್ರು ಕೇಳಿರ್ಬೇಕು.
ಹ್ಞೂ ತೀರ್ಕೊಂಬಿಟ್ರು ಅವ್ರು.
ಅದೇ ಅದು ಅವರೊಂದು ಸಿನಿಮಾ ಎಲ್ಲ ಮಾಡ್ತಿದ್ರು, ಡೈರೆಕ್ಟ್ ಮಾಡ್ತಾರೆ, ಆಫ್ ಬೀಟ್ ಮಾಡಿ.
ಶಂಕರ್ನಾಗ್ ಟೀಮಲ್ಲೆಲ್ಲ ಇದ್ರು ಅವರು.
ಹಾಂ, ಇದ್ರು ಅವರು ಅದಕ್ಕೆ ಮ್ಯಾನೇಜರ್ ಥರ ಇನ್ಚಾರ್ಜ್, ಪ್ರೇಮ್ ಅವ್ರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ. ಅವರೆಲ್ಲ ಸಮಕಾಲೀನರು ಹತ್ರದವರೆಲ್ಲ. ನಾನು ಮಾಡ್ಕೊತೀನಿ. ಬೆಂಗಳೂರದ ಆರ್ಟಿಸ್ಟ್ಗಳನ್ನ ಯಾರ್ಯಾರು ಬೇಕು ಹೇಳಿ ಅವ್ನು ಕಳಿಸೋ ಜವಾಬ್ದಾರಿ ನಂದು. ಕಳಿಸೋದ್ರಿಂದ ದೊಡ್ಡ ಕಾರ್ಗಿರ್ ಮಾಡ್ಕೊಂಡಲ್ಲ, ಇಲ್ಲಿ ಬಸ್ ಟಿಕೆಟ್ ಕೊಡ್ತಾರೆ, ಬಸ್ಸಲ್ಲಿ ಹತ್ಕೊಂಡು ಶಿವಮೊಗ್ಗ ಇಳಿಬೇಕು, ಅಲ್ಲೊಂದು ವ್ಯಾನ್ ಬರುತ್ತೆ, ಅದ್ರಲ್ಲಿ ಕೂತ್ಕೊಂಡು ಹೋದರೆ ಪಾತ್ರ ಲೊಕೇಶನ್ಗೆ ಹೋಗ್ತಾರೆ, ಅಲ್ಲಿ ಪಾತ್ರ ಹಂಚ್ತಾರೆ. ಇನ್ನೇನು ಪಾತ್ರ ಎಲ್ಲ ಡಿಸ್ಕಷನ್ ಎಲ್ಲ ಮಾಡೋದೇನಿಲ್ವೇ ಅಲ್ಲ. ಬೇಕು ಬೇಕಾದಂಗೆ ಇವತ್ತು ಯಾರ್ಯಾರು ರೋಲ್ ಇದ್ದಾರೋ, ನಾಳೆ ಯಾವ್ಯಾವ ಎಲ್ಲಿ ಭಾಳ ಸುಲಭನಾಥ್ ಕಟ್ಟ್ಯಾರ ಅಂತ ಮಾಡಿ ಮನೆ ಮನೆಗೆ ಹೋಗಿ ಹುಡ್ಕೋದು ತಪ್ಪುತ್ತೆ ಅಂತ ಕಲಾಕ್ಷೇತ್ರಕ್ಕೆ ಬಂದ್ಬಿಡೋನು ಸಾಯಂಕಾಲ ಏಳು ಎಂಟು ಟಿಕೆಟ್ ಇಟ್ಕೊಂಡು. ಅವ್ನ ಜೋಬಲ್ಲಿ ಶಿವಮೊಗ್ಗಕ್ಕೆ ಏಳು ಎಂಟು ಟಿಕೆಟ್ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆದು ಬಂದ್ಬಿಡೋದು.
ಕಲಾಕ್ಷೇತ್ರಕ್ಕೆ ಬಂದ್ಬಿಡೋದು.
ಮತ್ತೆ ಮಾತಾಡ್ತಾ ಇರೋದು ಅವರು ಹೇಳಿರ್ತಾರಲ್ಲ ಚಹರೆ ಹೆಂಗಿರ್ಬೇಕು, ಎಷ್ಟು ವರ್ಷದವ್ರು ಇರಬೇಕು ಅಂತ. ಅಥವಾ ಹುಡುಗಿ ನಾಟಕ ಮುಗಿದು ಲವ್ ಸಿನಿಮಾದಲ್ಲಿ ಪಾತ್ರ ಮಾಡ್ತೀನಾ, ಏನು ಗುರು, ಎಲ್ಲಿ ಗುರುವೆ, ಪಣಿಯಮ್ಮ ನ್ಯಾಷನಲ್ ಅವಾರ್ಡ್ ಕಾರಂತರ ಶ್ರೀಮತಿ ಅವರು ಅವರು ಮಾಡ್ತಿದ್ದಾರೆ, ತೀರ್ಥಹಳ್ಳಿಲಿದೆ, ನಿನಗೆ ಬೇಕು ಅಂದ್ರೆ ನಾನು ಅರೇಂಜ್ ಮಾಡ್ಬಿಡ್ತೀನಿ. ಹ್ಞೂ ಗುರುವೆ, ಇವತ್ತೇ ಹೊರಡ್ಬೇಕು ಅವ್ರು ರೆಡಿನಾ? ಹೇ ಹ್ಞೂ ಗುರುವೆ ಬೇಗ ಅಂತ ಎಲ್ಲರೂ ಪಾಪ. ಇದು ದಿನ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ಮೂರು ಮೂರು ಜನ ಅಲ್ಲಿ ಬೇಕಲ್ಲ ಕ್ಯಾತ್ಗಳು, ಸುಮಾರು ಬ್ರಾಹ್ಮಣರುಗಳು ಬೇಕಲ್ಲ, ಅದು ವಾತಾವರಣ ನಿರ್ಮಾಣ ಮಾಡೋಕ್ಕೆ ಕಳಿಸ್ತಾ ಇದ್ರು. ನಂಗೂ ಒಂದು ದಿವಸ ಇದು ಇಂಪಾರ್ಟೆಂಟ್ ರೋಲೇ, ಅದು ಅವನಿಗೂ ಗೊತ್ತಿಲ್ಲ. ಚಂದ್ರು ಹುಡುಕಿ ಎಲ್ಲಾದರೂ ನೋಡು, ಅವ್ರಿದ್ರೆ ಕಳಿಸ್ಬಿಡು ಅಂದವನೆ. ಸೇಮ್ ಅದೇ ಥರನೇ ನನಗೂ ಕೂತಿದ್ದೆ, ಬಂದ ಹಿಂಗಾಯ್ತು ಹಿಂಗಾಯ್ತು, ಹೆಂಗೆ ಗುರು ಇವತ್ತು ನಾಳೆ ಹೋಗ್ತೀವಿ ಅಲ್ಲಿ, ಇವತ್ತು ರಿಕ್ವೆಸ್ಟ್ ಮಾಡ್ಕೊತೀನಿ, ಹ್ಞೂ ನಾಳೆ ಹೋಗ್ತೀನಿ. ನನಗೊಂದು ಎಕ್ಸ್ಟೆನ್ಷನ್ ಒಂದು ನಾಲ್ಕೈದು ಪಿಕ್ಚರ್ ಮಾಡಿಬಿಟ್ಟಿದ್ನಲ್ಲ ನಾನು. ಅದೇ ಹೋಗುರು ನಾಳೆ ನಾಳೆ ಟಿಕೆಟ್ ನಿನಗೆ, ನಿನಗೆ ಇದು ಬೇಡ, ನಾಳೆ ರಾತ್ರಿಗೆ ಬಸ್ ಬೇಡ, ಟ್ರೈನ್ ಕೊಟ್ಬಿಡ್ತೀನಿ ನಿನಗೆ, ಟ್ರೈನಲ್ಲಿ ಹೋಗ್ಬಿಡು. ಅದನ್ನು ಹಾಕಿ ಇದೊಂದು ಹಾಕಿ ಇಟ್ಕೊಂಡ್ರು. ಸ್ವಲ್ಪ ಎಲಿವೇಟೆಡ್ ಜನಕ್ಕೆ ಟ್ರೈನು ಮಲಿಕೊಂಡು ಹೋಗ್ಲಿ ಅಂತಲ್ಲ ಏನೋ ಒಂದು ಲೆಕ್ಕಾಚಾರ ಹಾಕ್ದ. ಬ್ಯಾಗ್ ಹಿಡ್ಕೊಂಡೆ ಹೊರಟೆ. ಅಲ್ಲೋಗಿ ನೋಡ್ತೀನಿ ದುಃಖದಲ್ಲಿದ್ದಾರೆ ಸುಮಾರು ಜನ. ಸಿಕ್ಕಿ ನಮಸ್ಕಾರ ನಮಸ್ಕಾರ, ಬಂದ್ರಾ ನೀವು ಬಂದ್ರಾ, ಭಾಳ ಸಂತೋಷ, ಬನ್ನಿ. ಹೇಳ್ತಾ ಇಲ್ಲ ಏನು ಅಂತ, ಬನ್ನಿ ಬನ್ನಿ, ಭಾಳ ಒಳ್ಳೇದಾಯ್ತು. ಎಲ್ಲಿ ಕಲಾಕ್ಷೇತ್ರದಲ್ಲಿ ಸಿಕ್ಕಿದ್ರಾ, ಕಟ್ಟೆ ಕಳ್ಸದ್ನಾ, ಹಾಂ ಹಾಂ ಬನ್ನಿ. ಏನಂದರೆ ಅಲ್ಲಿ ಹೋಗ್ತಿದ್ದಂಗೆ ಒಂದು ಮೂರು ನಾಲ್ಕು ಎರಡು ಮೂರು ಅಂಡೆ ನೀರು ಕಾಯಿಸ್ತಾ ಇರ್ತವೆ ಇದರಲ್ಲಿ ಮರದ ತುಂಡುಗಳಿದೆ ಸೌದೆವಲ್ಲಿ.
ಸೌದೆ ಒಲೆಯಲ್ಲಿ
ದೊಡ್ಡ ಮನೆಯನ್ನೆಲ್ಲ ಜಮ್ಖಾನ ಪಮ್ಖಾನೆಲ್ಲ ಹಾಕೋರೆಲ್ಲ ಯಾರೋ ಆರ ಶೂಟಿಂಗ್ ಹೋಗೋರು ಹೋಗಿರ್ತಾರೆ. ಇಲ್ಲಿ ಒಬ್ಬ ಚೌರ್ದವನು ಇರ್ತಾನೆ, ಅಲ್ಲಿ ಕೂತ್ಕೊಂಡಿರ್ತಾನೆ ಚೌರಿಕ, ಅವ್ನು ಕೊಟ್ಕೊಳ್ತಾರೆ ಏರ್ ಕಟ್ಟಿಂಗ್ ಮಾಡೋಕ್ಕೆ.
ಅದೇ ಹಿಡ್ಕೊಂಡು ಕೂತಿರ್ತಾನೆ.
ಅವರು ಬನ್ನಿ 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 ಬಂದರೆ ಸ್ನಾನ ಮಾಡ್ಕೊಂಬಿಡಿ ಫಸ್ಟು. ಸ್ನಾನ ಮಾಡ್ಕೊಳ್ತಾರೆ. ಸ್ನಾನ ಮಾಡ್ಕೊಂಡ ತಕ್ಷಣ ಅದ್ರ ಜೊತೆಲಿ ಒಂದು ಪಂಚೆ, ಒಂದು ಟವಲ್ ಸ್ನಾನಕ್ಕೆ ವಸ್ತ್ರಕ್ಕೆ, ಒಂದು ಜನವಾರ ಕೈಗಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗ್ಬಿಡ್ಬೇಕು, ಇದು ಹಾಕೋಬೇಕಾಗತ್ತೆ ಇಟ್ಕೊಳ್ಳಿ ಅಂತ. ಓಹೋ, ನಾವು ನಾನು ಹೋದ ತಕ್ಷಣ ಅವರು ನಂದೊಬ್ಬನ ತಡೆದ್ರು, ಏ ಇಲ್ಲ ಇಲ್ಲ ಅವ್ರಿಗೆ ಅದು ಕೊಡಬೇಡಿ, ಅವ್ರು ಸ್ನಾನ ಮಾಡ್ಕೊಳ್ಳಿ, ಅವ್ರನ್ನ ನಿಮ್ಮ ಹತ್ರ ಕಳ್ಸೋದು ಬೇಕಿಲ್ಲ, ಕಟಿಂಗ್ ಬೇಕಿಲ್ಲ ಅವ್ರಿಗೆ ಅಂತ. ಪೇಟ ಅವ್ರದ್ದು ಕ ಇದೆಲ್ಲ ಡ್ರೆಸ್ ಎಲ್ಲ ಇದೆ ಅಂತ. ನಾನು ಈ ಕಡೆಗೆ ಬಂದೆ. ಏನು ಅಂತ ಕೇಳಿದ್ರೆ, ಯಾರು ಹೋದ್ರು ಇನ್ನು ಹದಿನೈದು ದಿವಸ ಶೂಟಿಂಗ್ ಇದೆ, ಮಧ್ಯೆ ಓಡೋಗ್ಬಿಟ್ಟಾರು ಅಂತ ಫುಲ್ ತಲೆ ಓಡಿಸ್ಬಿಡೋದು ಫಸ್ಟು.
ಹೋದಕ್ಷಣ ಕೆರೆದು ಬಿಡೋದು.
ಫುಲ್ ಕೆರೆದ್ಬಿಟ್ಟು ಸ್ನಾನ ಕಂಡೆ ನೀರು ಕೊಟ್ಬಿಟ್ಟು ಒಂದು ಜುಟ್ಟು ಅಂಟಿಸ್ಬಿಟ್ಟು ಪಂಚೆ ಅವ್ರ ಬಟ್ಟೆನೂ ಕಿತ್ಕೊಂಡ್ಬಿಡೋರು. ಈಗ ವಾಪಸ್ ಬರೋಂಗು ಬರೋಂಗು ಇಲ್ಲ. ಅವ್ರು ಜನವಾರ ಒಂದು ಕೂತ್ಕೊಳ್ಳಿ, ಅಲ್ಲಿ ಹೋಗಿ ಆಟ ಆಡ್ಕೊಂಡಿರಿ, ಕರಿತೀವಿ ನಾವು ಯಾವಾಗ. ಆ ಥರ ಹದಿನೈದು ಇಪ್ಪತ್ತು ಜನ ಇದ್ದಾರೆ ಸರ್ ಅಲ್ಲಿ ಹೋದರೆ.
ಗುಂಪು
ಅದರೊಳಗೆ ಇದು ವಿಶ್ವನಾಥ್ ರಾವ್ ಅಂತ ಒಬ್ಬ ದೊಡ್ಡ ನಟರು, ದಾಶರಥಿ ದೀಕ್ಷಿತ್ ಅಂತ ರೈಟ್ರು, ಇವರೆಲ್ಲ ಪಣಿಯಮ್ಮನ ಚಿಕ್ಕಪ್ಪ ದೊಡ್ಡಪ್ಪ ಅಂತಂದಿರ್ಬೇಕಲ್ಲ ಏಜು, ಆ ಜನ್ರೇಷನ್ ಎಲ್ಲರೂ ಕೂತ್ಬಿಟ್ರು ಅವರು.
ಹಾಂ
ಅನ್ನೇ ಬನ್ನಿ, ನಮಗೂ ಕೆಲಸ ಇಲ್ಲ, ಕಟ್ಟೆಗೆ ಕಳಿಸ್ತಾ ನೀವು ಕಳಿಸ್ತಾರ, ಹ್ಞೂ ನಿಮ್ಮನ್ನು ಪರವಾಗಿಲ್ಲ, ನಿಮ್ಮದು ಕಟ್ಟಿಂಗ್ ಅಂತೂ ಇಲ್ಲ, ನಿಮ್ಮದು ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಊಟ ಏನು ಅಂದರೆ ಮಾಮೂಲಿ ಯಾರು ಬೇಕಾದ್ರೂ ಊಟ ಮಾಡ್ಕೊಳ್ಳಿ, ಬಾಳೆ ಎಲೆ, ಅನ್ನ ಹುಳಿ, ಅನ್ನ ಸಾರು, ಒಂದು ಉಪ್ಪಿನಕಾಯಿ, ಒಂದು ಹಪ್ಪಳ ರೆಡಿ ಮಾಡಿ ಇಟ್ಬಿಟ್ಟು ಎಷ್ಟು ಜನ ಬಂದರೂ ಹಾಕೋತಾರೆ, ಬಿಸಿ ಮಾಡಿ ಕುತ್ಕೊಂಡು ತಿನ್ಕೊಂಡು ಕರಿತೀವಿ ನಾವು ಇಲ್ಲಿ ಅಂದರೆ ಎಲ್ಲರೂ ಒಂದೇ ಕಡೆ ಇರಬೇಕಲ್ಲ.
ಫಿಕ್ಸ್
ಹಾಗೆ ಈ ಪಿಕ್ಚರ್ನಲ್ಲಿ ಪಣಿಯಮ್ಮ ವಸ್ತು ಮಾಡ್ತಿರೋ ಡೈರೆಕ್ಷನ್ನು
ಪ್ರೇಮಕರಂತರು
ಪೂರ್ತಿ ವಸ್ತು. ಸುಧೀಂದ್ರ ಅಂತ ಒಬ್ಬರು ಅಸೋಸಿಯೇಟ್ ಡೈರೆಕ್ಟರ್ನ ಇಟ್ಕೊಂಡಿದ್ರು. ಅವನು ಹತ್ತಾರು ಪಿಕ್ಚರ್ಗಳು ಮಾಡಿದ್ದ. ಅವನ ಜೊತೆ ನಾನು ಒಂದೆರಡು ಪಿಕ್ಚರ್ ಮಾಡಿದ್ದೆ ಅಷ್ಟೊತ್ತಿಗೆ. ಏನು ಗುರುವೆ ಹಿಂಗೆ ಅಂತ ಅಂದೆ. ಬಾಬಾ ಅವ್ರಿಗೆ ಫುಲ್ ಅಸಿಸ್ಟ್ ನಾನೇ ಮಾಡ್ತಿರೋದು, ಎಲ್ಲ ಕತೆ ಅವರು ಅವ್ರನ್ನೇನು ಕೇಳೋಕೆ ಎಲ್ಲ ನನಗೆ ಕಳಿಸ್ತಾರೆ ಅಂತ. ಅವ್ರು ಕೇಳಿದ್ರು ಅಷ್ಟೇ, ಸುಧೀಂದ್ರ ಕೇಳ್ಬಿಡಿ ಅನ್ನೋರು. ನೆಕ್ಸ್ಟ್ ನಂದೇ ನೆಕ್ಸ್ಟ್ ಡೇನೇ ಶೂಟಿಂಗ್, ನಾನು ಒಂದು ದಿವಸ ನೆಕ್ಸ್ಟ್ ಡೇನೆ, ಹಿಂದಿನ ದಿವಸ ಕಳ್ಸಕ್ಕೆ ಹೇಳಿದ್ರು, ಅವತ್ತು ಹೋದೆ. ಏನು ಶೂಟಿಂಗ್ ಹೋಗೋಣ ಸರಿ ಸರ್. ಇಲ್ಲಿಂದ ಒಂದು ಮೂರ್ನಾಲ್ಕು ಫರ್ಲಾಂಗು ಫಾರೆಸ್ಟ್ ಒಳಗೆ ನಡ್ಕೊಂಡು ಹೋಗಿ ಅಲ್ಲಿ ರನ್ನರ್ದು ಏನು ಇವತ್ತೇನು ತೆಗಿತೀನಿ ನಿಮ್ಮದು ಅಂತ ಅಂದರೆ ಏನು ಹೇಳಿ ಮೇಡಮ್ ಅಂತಂದರೆ, ಇವರು ಸುಧೀಂದ್ರ ಏನಿಲ್ಲ ಗಣ, ಸೈಕಲ್ನಲ್ಲಿ ಹೋಗೋದು ಬರೋದು ಪೋಸ್ಟ್ ಹಂಚೋದು ಇವೆಲ್ಲ ಮಾಂಟೇಜ್ ಶಾಟ್ಸ್. ಅಂದರೆ ಜನಕ್ಕೆ ನೀನು ಪೋಸ್ಟ್ ಮ್ಯಾನ್ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ಬೆಲ್ ಹೊಡ್ಕೊಂಡು ಗಳ ಗಳಗಂಟೆ ಅಲ್ಲಾಡ್ಸ್ಕೊಂಡು ಹೋಗ್ತಿರ್ತೀಯ ಸೈಕಲಲ್ಲಿ, ನಿಲ್ಲಿಸ್ತೀಯ, ಅವು ಯಾರೋ ಬರ್ತಾರೆ, ನಿಂದು ಪೋಸ್ಟ್ ಆತವ, ಏನು ಹೆಸರು ನಿಂದು, ಹಾಂ ಶಾಸ್ತ್ರಗಳು ಭಟ್ರು ಅಂತ ಏನೋ ಕೊಡ್ತಾ ಇರೋದು, ಇಂಥದ್ದು ಕೆಲಸ. ಸರಿ ಸರ್, ಮಾತೇನಿರಲ್ಲ ಇವತ್ತು ಬಾ ಅಂತ. ಸರಿ ಹೋದು, ನಡ್ಕೊಂಡು ಹೋಗ್ಬೇಕು ಒಂದೂವರೆ ಫರ್ಲಾಂಗು. ಕ್ಯಾಮ್ರಾಮನ್ ಯಾರು? ಮಧು ಆಂಬಟ್ ಅಂತ ದೊಡ್ಡ ಕ್ಯಾಮ್ರಾಮನ್ನು.
ಓ
ಅವನು ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಮನುಷ್ಯ. ಮೊದ್ದ ಸುಧೀಂದ್ರ, ಇನ್ನೊಂದು ನಾನು ಒಂದು ಮೂರ್ನಾಲ್ಕು ಪಿಕ್ಚರ್ ಮಾಡಿರೋನು, ಇನ್ನೊಬ್ಬರು ದೊಡ್ಡ ಅವಾರ್ಡ್ ವಿನ್ನರ್ ಆಗಲಿ ಅವನು, ಅವನು ಫಿಸಿಕಲಿ ಹ್ಯಾಂಡಿಕ್ಯಾಪು, ಹಿಂಗೆ ಕುಂಟ್ತಾ ಇದ್ರು.
ಹಾಂ ಮುದೊಂಬಿಟ್ಟು
ಅದು ದೊಡ್ಡ ಡೈರೆಕ್ಟ್ರು. ಸರಿ, ನಡ್ಕೊಂಡು ನಡ್ಕೊಂಡು ಹೋಗ್ಬೇಕಾದ್ರೆ ನನಗಿಂತ ಮುಂಚೆ ಈ ಕ್ಯಾಮ್ರಾ ಒತ್ಕೊಂಡು ಹೋಗ್ತಿರ್ತಾನಲ್ಲ ಅವನು, ಪಟ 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 ಪಟ್ಟು ಹೋದ.
ಕ್ಯಾಮ್ರಾ ಸ್ಟ್ಯಾಂಡ್,
ಸ್ಪಾಟಿನೂ ಎಲ್ಲೋ ಇದೆಯಲ್ಲ, ಅವ್ರು ಯಾವ ಬೇಕಾದ್ರೂ ನಿಲ್ಲಿಸ್ತಾರೆ ಅಂತ. ಅವನಿಗೆ ರೀಸಸ್ಗೆ ಹೋಗಂಗಾಗ್ಬಿಟ್ಟಿದೆ. ಒಂದು ಮರ, ಮರದಿಂದ ಒಂದು ಹತ್ತಡಿ ದೂರದಲ್ಲಿ ಈ ಥರ ನಿಮ್ಮ ಥರನೇ ಟ್ರೈಪಾಟ್ ಇದು ಸ್ಟ್ಯಾಂಡ್ ಹಾಕ್ಬಿಟ್ಟು ಕ್ಯಾಮ್ರಾಮನ್ ಟೈಟ್ ಮಾಡಿಬಿಟ್ಟು ಉಚ್ಚೆ ಹೋದೆ, ಕೆಳಗಡೆಗೆ ಹಳ್ಳ ಇತ್ತು.
ಟ್ರೈಪಾಡ್
ನಾನು ಇದು ಗೊತ್ತಿಲ್ಲ, ನಾನು ಬಂದೆ, ಇದಿಷ್ಟೇ ಇದು ಕ್ಯಾಮ್ ಓಹೋ ಅಲ್ಲೇ ಕ್ಯಾಮ್ರಾನೇ ಇಟ್ಬಿಟ್ಟಿದ್ದಾರೆ ನಾನು ಅಂದ್ಕೊಂಡಿದ್ದು, ಶಾರ್ಟ್ ಇಟ್ಬಿಟ್ಟಿದಾರಲ್ಲಪ್ಪ ಒಳ್ಳೆ ಕತೆ ಆಯಿತು ಅಂತ ಪಟ ಪಟ ನಾನು ಒಂದು ಅಷ್ಟರೊಳಗೆ ಹಿಂದೆ ನೋಡಿದೆ, ಇನ್ನೂ ಒಂದು ಮುನ್ನೂರು ಅಡಿ ದೂರದಲ್ಲಿ ಬರ್ತಾ ಇದ್ರಲ್ಲ, ಪಟ ಪಟ ನಾ ಮರದ ಒಂದು ಮರ ಇತ್ತು, ಆ ಮರದ ಹತ್ರ ನಿಂತ್ಕೊಂಡು ಇವ್ರೇನು ಪಾಸ್ ಮಾಡ್ತಾ ಇದ್ದೀನಿ.
ಸ್ಟಾರ್ಟ್ ಇಟ್ಬಿಟ್ಟು
ನಾನಿನ್ನು ಪಾಸ್ ಮಾಡಿ ಮುಗಿಸಿ ತಿರ್ಕೊಳ್ಳೋದ್ರೊಳಗಾಗಿ ಮಧು ಆಂಬಟ್ ಬಂದ್ಬಿಟ್ಟು, ಅಲ್ಲ ಇದು ಮಧು ಆಂಬಟ್ ಬಂದ್ಬಿಟ್ಟಿದ್ದಾರೆ, ಅಲ್ಲ ಮಧು ಆಂಬಟ್ ಅಲ್ಲ, ಪ್ರೇಮ ಕಾರಂತವರು. ಸೀದಾ ಬಂದು ನೋಡ್ಕೊಂಡು, ಇದನ್ನು ಇದರಲ್ಲಿ ನೋಡಿದ್ದಾರೆ. ಸುದಿ ಇನ್ನೂ ಬಂದಿಲ್ಲ, ದೂರ ಇದ್ದಾನೆ associate. It's okay, it's okay ಅಂದ್ಕೊಂಡು, ಏನು ಓಕೆ ಅಂತ ಗೊತ್ತಿಲ್ಲ. ಮಧು ಅಂದ್ಬಿಟ್ಟು ರೆಡಿನೇ ಮಾಡ್ಬಿಟ್ಟು ಅವ್ರು ಕುಂಟ್ಕೊಂಬರ್ಬೇಕಲ್ಲ ದೂರ ಬಂದ್ಬಿಟ್ಟು, ಓ ಡೈರೆಕ್ಟರ್ ಕ್ಯಾಮ್ರಾನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಇನ್ನೇನು ತಾಪತ್ರ ಇಲ್ಲ. ಇದು ಮೇ ಇದು this is okay madam, this is okay, artist is also there, ನಾನು ಆಲ್ರೆಡಿ ಇದ್ದೀನಲ್ಲ.
ಉಲ್ಟಾ ಬೆನ್ನಾಕೊಂಡು
ಇದು ಮಾಡಿಬಿಟ್ಟು ನಿಂತಿದ್ದೀನಿ ಅದನ್ನು ಬಾಗ್ಲಾಕು. ನನಗೇನು ಅರ್ಥ, ಹಿಂಗೆ ನೋಡ್ತಾನೆ ಇದ್ದೀನಿ. ಚಂದ್ರು this is okay ಅಂದರು. ಏನು ಓಕೆ, ಏನೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಸರಿ ಮಾಡಿ ಆ ಮಧು ಅಂದ್ಬಿಟ್ಟು ಇಂಗ್ಲೀಷು, ನಮಗೆ ಇಂಗ್ಲೀಷ್ ಅಲ್ಲ, ಆಯಮ್ಮನೂ ಇಂಗ್ಲೀಷ್ ಅಲ್ಲ, ಕನ್ನಡ. ಹಾಂ ಹಾಂ ಒಂದು ಕೆಲಸ ಮಾಡಿ, ಸೇಫ್, ವೆರಿ ಗುಡ್, ಒಂದು ಒಂದು ಬಿಟ್ಟು ಶಾರ್ಟ್ ತೊಗೊಂಡೇ ಬಿಡೋಣ ಅಂತ. ಓಕೆ ಮೇಡಮ್, ಏನು running running shot is running, ಅದೊಂದು ಶಾರ್ಟ್ ಹಾಕ್ಕೊಳ್ಳೋದು, ಬೇರೆ ಕಡೆ ಇನ್ನೊಂದು ತೆಗಿಯೋಣ ಅಂತ. ಅವ್ನು ಕ್ಯಾಮ್ರಾ ಅಸಿಸ್ಟೆಂಟು ಸುಮ್ಮನೆ ಆಗ್ಬಿಟ್ಟು, ಹೆಂಗೋ ಅವರೇ ಫಿಕ್ಸ್, ಒಬ್ರಿಗೊಬ್ರು ಹೆಂಗೆ ಅವ್ರು ಫಿಕ್ಸ್ ಮಾಡೋರೆ, ಇವರು ಇವ್ರು ಫಿಕ್ಸ್ ಮಾಡೋರೆ ಅವರು ಅಂತ. ನಾನು ಕೂಡ ನಂಗೇನಾಗಬೇಕಾಗಿದೆ. ಆ ಸುದಿ ಬಂದು ಏನು ಅನ್ಕೊಂಡ್ರೆ, ಇವರೆಲ್ಲ ಡಿಸಿಷನ್ನೇ ತೊಗೊಂಡ್ಬಿಟ್ಟಿದ್ದಾರೆ, it's all what is there, running shot ತಾರೆ, ಓಕೆ. ಮಿಕ್ಕಿದ ಕತೆ ಗೊತ್ತಿಲ್ಲ ಏನು ಅಂತ. ಚಂದ್ರ ರೋಸ್ಟರು ರೆಡಿ, ಹ್ಞೂ ಮೇಡಮ್, ನೀವು ಹಿಂದಕ್ಕೆ ಏನು ನೋಡೋಂಗಿಲ್ಲ, ಮುಂದಕ್ಕೆ ಕೊಡ್ತಾ ಇರೋದು. ಹ್ಞೂ ಸರಿ ಮೇಡಮ್ ಕೊಡ್ತೀನಿ, ಸ್ಟಾರ್ಟ್ ಆ್ಯಕ್ಷನ್ ಅಂದರು. ಓಡಿದೆ, ಮೂ ಒಂದು ಹತ್ತು ಹದಿನೈದು ಸೆಕೆಂಡ್ ಓಡಿರ್ಬೋದು. ಆಮೇಲೆ ನಾನಿಲ್ಲ, ಅದು ಹಳ್ಳ. ಇವಾಗ ನೀವು ಹಿಂಗೆ ಕ್ಯಾಮ್ರಾ ಇಟ್ಟಿದ್ದೀರಾ, ಹೋದೆ ಹೋದೆ ಹೋದೆ, ನಾನು ಕೆಳಗೆ ಹೊಟ್ಟೆ, ನಂಗೇನಾಗಬೇಕು ಓಡಿದ್ದಿರಲ್ಲ.
ಓಡಬೇಕು.
ಇಲ್ಲೇನು ನಡೀತಾ ಇದೆ ಅಂದರೆ, where is actor, where is actor, ಇವಾಗ ಫಿಕ್ಸ್ ಮಾಡ್ಕೊಂಡು ನಿಮಗೆ ಇಲ್ಲಿ ಮರ ಇದೆ ಅಲ್ಲಿ, tree is there, actor is not there.
ಮದು ಅಂಬಟ್ ಹುಡುಕ್ತವ್ರೆ. ಸರಿ
Madam ಅದ್ಯಾಕೆ ಎಲ್ಲೋ ಬಿಟ್ರು ಚಂದ್ರು ಅವರು, ಎಲ್ಲೋದ್ರು ಅಂತ ಸುಧೀರು ಅಲ್ಲಿ ಬಂದು ನೋಡ್ಬಿಟ್ಟು, ಚಂದ್ರು ಬನ್ನಿ ಮೇಲ್ಗಡೆ ಅಂತ ಕಟ್ ಮಾಡಿ ಅಂತೇಳಿ. ಅವು ಕೆಳಗಡೆ ಹಳ್ಳ ಇದೆ, ಓಡೋಗಿದ್ದಾರೆ, ಎಲ್ಲೋದ್ರು ಅಂತಂದ್ರೆ ನೀವು ಇಟ್ಕೊಂಡು ಅದೆಲ್ಲ ನೋಡೇ ಇಲ್ವ, ನಾನು ನೋಡಿದ್ದೀರ, ಹಳ್ಳ ಇದೆಯಾ ಅದು ಗೊತ್ತಾಗ್ಲೇ ಇಲ್ಲ.
ತರುವೆ ಓದುವೆನು ನಿಮಗೆ, ನಿಮ್ಮ ಸುದ್ದಿಯ ಬರೆದು ಇನ್ನೊಂದು ತುದಿಗೆ.
ಇದು ಒಂದ ಸುಮ್ಮನೆ ಬಿಗ್ ಜಲ ಕೇಳ್ತೀನಿ ಹೆಂಗಾಗುತ್ತೆ, ಅವ್ರನ್ನ ರೇಗ್ತಿಲ್ಲ, ಅದು ನಮ್ಮ ಕಾ ಸೀಕ್ವೆನ್ಸ್ಗಳು ಹೆಂಗಾಗ್ತದೆ ಅಂತ. ಆಮೇಲೆ ನೆಕ್ಸ್ಟ್ ಸೀನು ಅದ್ರದ್ದೇ ಕಂಟಿನ್ಯೂಯೇಷನು. ನಮ್ಮ ಪಣಿಯಮ್ಮ ಚಿಕ್ಕಪ್ಪ ಯಾರೋ ಸತ್ತೋಗ್ಬಿಟ್ಟಿರ್ತಾಳೆ, ಇದು ಯಾರೋ ಒಂದು ಯಾರು ಗಂಡನ ಸತ್ತೋಗ್ಬಿಟ್ಟಿರ್ತಾನೆ, ಆ ಸುದ್ದಿನ ಮುಟ್ಟಿಸ್ಬೇಕು.
ಗಂಡ ಸತ್ತೋಗ್ಬಿಡ್ತಾನೆ.
ಯಾರೋ ಒಬ್ಬ ಎಮ್ಮ ಬಂದು ನನಗೆ ಹೇಳ್ಬಿಡ್ತಾರೆ, ನಾನು ಹೊತ್ತು ಬಿದ್ದು ಕಿರ್ಚ್ಕೊಂಡು ಇದು ಓಡಬೇಕು. ನನಗಿಟ್ಟರು ಒಂದು ಶ್ರಮ, ಚಂದ್ರು ಸೀರಿಯಸ್, ಸತ್ತೋಗ್ಬಿಟ್ಟಿದ್ದಾರೆ ಚಿಕ್ಕಪ್ಪ, ನೀವು ಅಳಬೇಕು ಅಂತ ಊಟ ಮಾಡ್ತೀನಿ. ಹಾಂ ಮಧು ಮುಖ ಕ್ಲೀನಾಗಿ ಕಾಣಿಸ್ಬೇಕು, ಮುಖ ಕ್ಲೀನಾಗಿ ಬಂದು ಅವನ ಕ್ಲೋಸಪ್ ಇಟ್ಬಿಡ್ಲಾ ಅಂತ. ಹಾಂ ಇಟ್ಬಿಡಿ ಇಟ್ಬಿಡಿ. ಕ್ಲೋಸಪ್ ಅಂದರೆ ಏನು ಅರ್ಥ ಆಯ್ತಾ ನಿಮ್ಗಳಿಗೀಗ? ಇಟ್ಟಿಟ್ಟು ಹಾಂ ಸಖತ್ತ ಮಾಡ್ಬೇಕು ಚಂದ್ರು, ಇದೇ ನಂಗೆ ಇಂಪಾರ್ಟೆಂಟು, ಯಾಕೆಂದರೆ ಎಂಟೈರ್ ಪಣಿಯಮ್ಮನಿಗೆ ಲಿಂಕು ಇರ್ ಕತೆ, ಅವ್ರ ಚಿಕ್ಕಪ್ಪ ನೀವು. ಹಾಗೆ ಸರಿ ಮೇಡಮ್.
ಸ್ಟಾರ್ಟ್. ಅಯ್ಯೋ ಜನ ಹೋದ್ಲು ಅಂತ ಡೈಲಾಗ್ ಕೊಟ್ಟರು ಹೇಳ್ತಾ ಇದ್ದೆ. ಆಮೇಲೆ ಮಾಡಿ ಮಾಡಿ ಇನ್ನು ಸ್ವಲ್ಪ ಕೊಲ್ಯಾಪ್ಸ್ ಕೊಲ್ಯಾಪ್ಸ್ ಅಂದರು. ಡೈಲಮ್ಮ ಕ್ಲೋಸ್ ಇಟ್ಟವ್ರೆ, ಕೊಲ್ಯಾಪ್ಸ್ ಆದರೆ ಏನು ಗತಿ ನನಗೆ, ಎಲ್ಲಿ ಹೋಗ್ತೀನಿ ನಾನು, ಹೆಂಗೆ ಕೊಲ್ಯಾಪ್ಸ್ ಆಗಲಿ, ಅಲ್ಲೇ ಹೆಂಗೆ ಕೊಲ್ಯಾಪ್ಸ್ ಆಗಲಿ ನಾನು ಅಂತ. ಸೊ ಎರಡು ಮೂರು ಸತಿ ಹೇಳಿದ್ದ ಬಿದ್ದೆ, ಕೆಳಗಡೆ ಬಿದ್ದು ಮಣ್ಣೆಲ್ಲ ಪರ್ಚಿ, ಮಣ್ಣೆಲ್ಲ ಎರಚಾಡಿ ಅಂತ ಅವ್ರೆ. ಇವನು ತಿರುಗಿಲ್ಲಿ, where is actor, where is actor,
Close ಬಿಟ್ಬಿಟ್ಟವ್ರೆ.
close. ಇದು ಇವರಿಗೆ ಕ್ಲೋಸ್ ಕನ್ಫ್ಯೂಷನ್ನು, ಇವರಿಗೆ ಕ್ಲೋಸ್ ಕನ್ಫ್ಯೂಷನ್ನು. ಅವನು ಜೀವ ಮಾಡಿ ಏನು ಮಾಡ್ಕೊಂಡಿಲ್ಲ, ದೊಡ್ಡ ಕ್ಯಾಮ್ರಾಮನ್. ಆದರೆ ಪಣಿಯಮ್ಮ ಅನ್ನೋದು ಇವರು ಪ್ರೇಮಾಕರ್ ಅಂತ ಒಂದು ದೊಡ್ಡ ಹೆಸರು. ಶೇವ್ ಮಾಡ್ತಾನೆ. ಸುಧೀರ್ ತಿರ್ಗಾ ಕಟ್ಟಿ ಹೇಳಿ, ಮೇಡಮ್ ನೀವು ಕ್ಲೋಸ್ ಇಟ್ಟಿದ್ದೀರಾ ಅವ್ರಿಗೆ ಮುಖ ಹಿಂಗೆ ಅದು ಬಗ್ಸೋಕ್ಕಾಗ್ತಿರ್ಲಿಲ್ವಾ? ಇಲ್ಲಪ್ಪ, ಅದು ಹಂಗೆ ಮಾಡೋಕ್ಕಾಗಲ್ಲ, ಅವ್ರಿಗೆ ಕ್ಯಾಮ್ರಾದ ನಮ್ಮ ಹೌದಾ ಅದೆಲ್ಲ ಇರುತ್ತಾ ಅಂತ ಅಂದ್ಬಿಟ್ಟು ತಿರುಗಿ ಬಿಡ್ಸ್ಕೊಂಡು ಬಂದು.
ಕಟಿಂಗ್ ಸಿಕ್ಕಲ್ಲ.
ಇದು ಎರಡು ಸುಮ್ಮನೆ ಹೇಳಿದೆ ಉದಾಹರಣೆ. ಇದಾದಮೇಲೆ ಮಧ್ಯದಲ್ಲಿ ಒಂದು ಕತೆ ನಡೀತು. ಸಾಯಂಕಾಲ ಇದನ್ನೆಲ್ಲ ಮಾತಾಡ್ಕೊಂಡು ಕೂತಿದ್ದ ನಾವು, ದೀಕ್ಷಿತ್ ದೀಕ್ಷಿತ್ ಮನೆ ಒಳಗಡೆ ಹರಟೆ ಹೊಡ್ಕೊಂಡು, ಸಾರ್ ಹಿಂಗೆಲ್ಲ ಆಯಿತು ಅಂತ ಅವ್ರ ಹತ್ರ ಹೊರಟು.
ಆ ದೊಡ್ಡ ಮನೆ.
ಅಷ್ಟೊತ್ತಿಗೆ ಇವರು ಬಂದ್ಬಿಟ್ರು, ಊಟ ಎಲ್ಲ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಪ್ರೇಮಾಕಾರಂತರು ಪಣಿಯಮ್ಮ ಎಲ್ಲ ಬಂದರು. ಹಿಂಗೆ ರೌಂಡಾಗಿ ಎಲೆ ಎಲೆ ಅಡಿಕೆ ಇಟ್ಟಿದ್ರು. ಮತ್ತೆ ಅಲ್ಲಿ ಫಂಕ್ಷನ್ಗೆ ಎಲೆ ಅಡಿಕೆ ತಂದುಬಿಟ್ಟಿದ್ರಲ್ಲ ಸುಣ್ಣ ಅಲ್ಲಿ ಊರಲ್ಲಿ. ನಾವು ಊಟ ಆಗಿತ್ತಲ್ಲ ಹಾಕೊಂಡು ಮಾಡೋಣ ಅಂತ ಅದೇ ಪರ್ಮಿಷನ್ ಕೊಟ್ಟಿದ್ರು, ಅದೇ ನೀನು ವೇಸ್ಟು ಉಪಯೋಗಿಸಿ ಅಂತ. ಹಾಕೊಳಕ್ಕೆಲ್ಲ ತಗೊಂಡು ಹಿಂಗೆ ಕೂತ್ಕೊಂಡು ಕೈ ಇಟ್ಟು ನಾನು ತೊಗೊಂಡೆ ಎಲೆ ಬಾಳೆಹಣ್ಣು ತಗೊಳ್ಳೋರು ತಗೊಳಿದ್ರು. ಶಬ್ದ ಟಪ್ ಅಂತ ಏನು ಮೇಲಕ್ಕೆ ನೋಡಿ ಹಿಂಗೆ ನೋಡ್ತೀನಿ, ನಾಗರಾವ್ ಅಂತು ಬಿದ್ದಿದ್ದು ಬಿದ್ದಿದ್ದು ಎದ್ದಿದೆ, ಏಟು ಬಿದ್ದಿದೆ ಅದಕ್ಕೆ, ಇದು ಸಿಟ್ಟು ಬೇರೆ ಇದೆ.
ಯಾರು?
ಯಾರು ಯಾರು ಯಾರಿಗೆ ಹೊಡಿಲಿ ನಾನು? ಅದು ಎಷ್ಟು ದೂರದಲ್ಲಿದ್ದೀವಿ, ಒಂದೂವರೆ ಎರಡು ಅಡಿ ಇದ್ದೀವಿ, ಸಲೀಸಾಗಿ ಕೈಗೋ ಕಾಲ್ಗೋ ಹೊಡಿಬೋದು ಅದು, ಆ ಥರ ಇದ್ದೀವಿ. ಎಲ್ಲ ಬಿಳಿ ಪಂಚೆ, ಕಚ್ಚೆ, ಬರೀ ಮೈ, ಇದು ಆ ಮುಂಡೆ ಮಗಂದು ಕಚ್ಚೆ ಒಳಗೆ ಹೋದ್ರೆ ಏನು ಮಾಡೋದು ಈಗ, ಯಾರಿಗೂ ಅಂತ ಟೆನ್ಷನ್ ಲೆಕ್ಕ ಹಾಕೊಳ್ಳಿ.
ಜನಿವಾರ.
ಎಲ್ಲ ನಡ ಇದು ಇದೆಲ್ಲ ಅಂತ. ಆ ಮನೆಯವನಲ್ಲಿ ಇದ್ನಲ್ಲ, ಅವನಿಗೆ ಈ ಗಲಾಟೆ ನೋಡ್ಬಿಟ್ಟು ಅವು ಅವು ಅಂತ ಯಾರೋ ಹೇಳಿದ್ರು, ಓಡ್ ಬಂದು ಶಬ್ದ ಮಾಡಬೇಡಿ ಶಬ್ದ ಮಾಡಬೇಡಿ, ಗಾಬರಿ ಆಗ್ಬೇಡಿ, ಏನೂ ಆಗಲ್ಲ, ಏನು ಮಾಡಲ್ಲ ಏನು ಮಾಡಲ್ಲ, ಸ್ವಲ್ಪ ರೋಷ ಇರುತ್ತೆ ಅದಕ್ಕೆ, ಮೂವ್ ಮೂವ್ಮೆಂಟ್ ಮಾಡಿಬಿಡಿ, ಮೂವ್ಮೆಂಟ್ ಮಾಡಿದ್ರೆ ಅಟ್ಯಾಕ್ ಮಾಡ್ತಾರೆ ಅಂತ ಅದು ಬಂದ್ಬಿಡುತ್ತೆ ಅಂತಲ್ಲ ಏನೋ ಏನು ಹೇಳಿದ್ರು ಅವನ ಮಾತೇ ಕೇಳಬೇಕಲ್ಲ ನಾವೀಗ. ನನಗೆ ಭಯ ಅಂದರೆ ಅದು ಅದು ಸುಮ್ಮನೆ ಆಯ್ತು ಸ್ವಲ್ಪ ಹೊತ್ತಾದ್ಮೇಲೆ ಹಿಂಗೆ ಕೆಳಗೆ ಕೆಳಗೆ ಬರೋಕೆ ಬಂದಮೇಲೆ ಇನ್ನೂ ಭಯ ಹತ್ಕೊಂಡ್ಬಿಡ್ತು. ಕೆಳಗೆ ಬಂದು ನಿನ್ನ ಕಡೆಗೆ ಬಂದ್ರು ಪರವಾಗಿಲ್ಲಪ್ಪ, ನನ್ನ ಕಡೆಗೆ ಬಂದರೆ ಕೂತಿರೋರಿಗೆಲ್ಲ ಅದೇ ಭಯ. ಆಮೇಲೆ ಅವ್ರು ಯಾವ ಕಡೆಗೆ ಹೋಗುತ್ತೋ ಆ ಟೈಮ್ನಲ್ಲಿ ಮೆತ್ತಗೆ ಜರಿ ಕಳಿ ನೀವು ಅಷ್ಟೇ, ಜಾಗ ಬಿಡಿ. ಅವ್ನು ಹೇಳ್ದಂಗೆ ಮಾಡೋದು, ಆ ಇವತ್ತು ಹಂಗೆ ಹೇಳ್ತೀವಿ, ಅಲ್ಲಿ ಅಧ್ವಾನ ಆಗೋಗಿತ್ತು ಭಯ. ಒಬ್ಬರು ಹೋಗೇ ಬಿಡೋರಲ್ಲ ಸರ್, ಎಲ್ಲ ಔಷಧಿ ಕೊಡ್ತಿದ್ದಲ್ಲಿ ಅದು ಇಳೀತು. ಆಮೇಲೆ ಅದಕ್ಕೂ ಏಟಾಗ್ಬಿಟ್ಟಿತ್ತು, ನಿಧಾನಕ್ಕೆ ಹೋಯ್ತು, ಸುಮ್ಮನೆ ಇದ್ಬಿಡಿಯಿಂದ. ಹಂಗೆ ಹೋದ್ಮೇಲೆ ಅವನೇನೆ ಹೋಗಿ ಕೈಯಲ್ಲಿ ಮುಟ್ಟಕ್ಕೆ ಹೋದ ದೊಣ್ಣೆಲಿ, ಅದು ಮುದುರ್ಕಂತು ಹಂಗೆ ಇತ್ತು, ಅದು ಕೈ ಎತ್ಕೊಂಡು ಅದು ಸ್ವಲ್ಪ ಏಟು ಬಿದ್ದುಬಿಟ್ಟಿತ್ತು, ತಗೊಂಡೋಗಿ ಫಾರೆಸ್ಟ್ ಬಿಟ್ಟ. ಆಮೇಲೆ ನಾವು ಊಟ ಊಟ ಬಾಳೆಹಣ್ಣು ಎಲ್ಲ ಕಿತ್ಕೊಂಡೋಯ್ತು. ಇವತ್ತು ಒಂದು ದಿವಸ ಹೆಂಗಾದ್ರೂ ಗುಡುಗಿಸ್ಬಿಡ್ತೀವಿ, ನಾಳೆ ಇಲ್ಲಿ ಬೇಡಿ ದಯಮಾಡಿ. ಯಾಕೆಂದರೆ ಅದು ಕಿಬ್ಬಿ ಇದು ಹಳೇದು ತೊಲೆಗಳು ಎಲ್ಲೆಲ್ಲಿ ಸೇರ್ಕೊಂಡು ಮುಂಡೆ ಒಂದು ವಾಸ ಫಸ್ಟ್ ಕ್ಲಾಸ್ ಜಾಗಗಳು ಅವಕ್ಕೆ.
ಒಳ್ಳೆ ಸಂಧಿ ಅವಕ್ಕೆ.
ಈ ಆ ಇಲಿ ಹೆಗ್ಣ ಸಿಗ್ತವೆ ಅಂತ ಏನೋ ಬಂದ್ಬಿಟ್ಟಿರ್ತಾವಲ್ಲ, ಇನ್ನಿಲ್ಲ ಮಲ್ಲಿಕ ಟಾಪ್ ಟಾಪ್ ಬೀಳೋದು, ನಿದ್ದೆ ಬರುತ್ತಾ ಅಲ್ಲಿ. ಆಮೇಲೆ ಅವತ್ತು ರಾತ್ರಿನೇ ಕೊನೆಯಲ್ಲಿ ಮಲಿಕೊಳ್ಳೋಕೆ ಯಾವನಿಗೂ ಇಷ್ಟ ಇಲ್ಲ ಮಧ್ಯ.
ನಾನೇ ಫಸ್ಟ್ ಆಗ್ಬಿಡ್ತು.
ಆಮೇಲೆ ಕ್ಯಾನ್ಸಲ್ ಮಾಡಿದವ್ರಿಗೆಲ್ಲ ಹೇಳಿ ನಾವು ಬೇರೆ ನಗರದಲ್ಲಿ ಒಂದು ಸಣ್ಣ ಹೋಟ್ಲಿನಲ್ಲಿ ಬೇಕಾದ್ರೆ ಹಾಲ್ ಮಾಡಿಬಿಡಿ, ಅಲ್ಲಿ ಮಲ್ಕೊಂತೀವಿ, ಇದು ಭಾಳ ಕಷ್ಟ ಇದೆ ಅಂತ ಹೇಳಿ. ಸುಮಾರು ಇದ್ವಂತೆ, ಸುಮಾರು ಕ್ಲೀನು ಮಾಡಿದ್ದಾರೆ ಅಲ್ಲಿ. ಇದು ಆಗೋಯ್ತಾ, ಈ ಥರ ಸಿನಿಮಾ ನಡೀತಿದ್ದು ಏನೇನೋ ನಡೀತು ಅಂತ ಇಟ್ಕೊಳ್ಳಿ. ಡಬ್ಬಿಂಗ್ ಕೂತಿದ್ದೀವಿ. ಡಬ್ಬಿಂಗ್ ಅಂದ್ರೆ ಗೊತ್ತಲ್ಲ ಅವಾಗ, loop system, voice ಬಂದು ಇದು ಥಿಯೇಟ್ರ್ನಲ್ಲೇ ಡಬ್ ಮಾಡಬೇಕಾಯ್ತು.
ಅವಾಗ loop system,
ಪಣಿಯಮ್ಮ ಅಂದರೆ ಶಾರದಾ, ನಾನು, ಇನ್ನೊಬ್ಬರು ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟ್ರು ಒಳಗೆ ಕೂತವನೆ.
ಡೈರೆಕ್ಟ್ರು
ಡೈರೆಕ್ಟ್ರು ಕೆಲಸ ಏನಿಲ್ಲ, ಯಾಕಂದ್ರೆ ಹೇಳ್ಕೊಡೋರಲ್ಲ ಅವ್ರು ತಾನೆ, ಸುಧೀಂದ್ರ ಅನ್ನೋರು. ಅವನೊಳಗೆ ಕೂತಾನೆ. ಕೋದಂಡಪಾಣಿ ಅಂತ ಯಾರೋ ಒಬ್ಬರಿದ್ದರು ಇಂಜಿನಿಯರು, ಒಂದು ಆರು ಏಳು ಜನ ಆರ್ಟಿಸ್ಟ್ಗಳೆಲ್ಲ ಕೂತಿದ್ದೀವಿ. ಶಾರ್ಟ್ ಬಂತು, ಆ ಪಣಿಯಮ್ಮ ಹಿಂಗೆ ನಡ್ಕೊಂಡು ಹೋಗೋದು ಅದೆಲ್ಲ ಆಯಿತು. ಒಂದು ಶಾರ್ಟ್ನಲ್ಲಿ ಅವರು ಹಿಂಗೆ ನಡ್ಕೊಂಡು ಹೋಗ್ಬಿಟ್ಟವ್ರೆ.
ಸ್ಟ್ರೈಟಾಗಿ ಕಂಟಿನ್ಯೂಟಿ
ಪಣಿಯಮ್ಮ ಇಡೀ ಪಿಕ್ಚರಲ್ಲಿ ಮುದುಕಿ, ಒಂದರಲ್ಲಿ ನಡ್ಕೊಂಡು ಹೋಗ್ಬಿಟ್ರು. ಸಿಂಪಲ್ಲು, ಅದು ಕಟಿಂಗ್ ಮಾಡಿಲ್ಲ, ಯಾವುದೋ ಮಾಮೂಲಿ ತೆಗೆದಿರೋ ಎಡಿಟಿಂಗ್ನ ತಪ್ಪಾಗಿರೋದು ಅದು. ಅದು ಆ ಸುಧೀರಿಗೆ ಗೊತ್ತಿದೆ. ಮೇಡಮ್ನವ್ರಿಗೆ ಕನ್ಫ್ಯೂಷನ್ನು, ಗಾಬರಿ, ಏನು ಅಂತ ಗೊತ್ತಿಲ್ಲ. ನಾನು ಕೂತಿದ್ದೀನಿ, ನಂಗೆ ಸ್ವಲ್ಪ ಅನುಭವ ಆಯಿತು. ಶಾರದಾ ಶಾರದಾ ಸ್ವಲ್ಪ ಗಮನಿಸ್ತಾ, ಏನು ವಾಟ್ ಏನು ಅಂತ ಅವ್ರು ಇಂಗ್ಲೀಷ್ ಬೇರೆ ಶಾರದಮ್ಮನವರು. ಏನು ಅಲ್ಲ, ನೀನು ಪಣಿಯಮ್ಮ ಮುದುಕಿ ಅಲ್ವಾ, ನಡ್ಕೊಂಡು ಹೋಗ್ಬೇಕು ನೋಡು, ಸ್ಟ್ರೈಟಾಗಿ ಹೋಗ್ಬಿಟ್ಟಿದ್ಯಾ, ಸರಿ ಇಲ್ಲ ಅಲ್ವಾ ಅದು. ಆಯಮ್ಮ ಏನು ಹೇಳಬೇಕು, ಅದು ಆ್ಯಕ್ಚುಲಿ ಇವ್ರು ಕೇಳೋದೇ ತಗೊಂಡು ಕಟ್ ಪೀಸ್ ಮಾಡಿ ಬಿಸಾಕ್ಬಿಟ್ಟಲ್ವ ಹಾಕೊಳ್ಳೋದು ಅಂತ ಅಂದ್ಬಿಟ್ಟು. ಅದಕ್ಕೆ ಇವ್ರು ಇವ್ರಿಗೆ ರೇಗ್ಸೋಕ್ಕೂ ಏನು, ನೆಕ್ಸ್ಟ್ ಟೈಮ್ ಸರ್ ಮಾಡ್ಕೊಂತೀನಿ ಬಿಡಿ. ಪಿಕ್ಚರ್ ಶೂಟಿಂಗ್ ಆಗಿ ಪಿಕ್ಚರ್ ರಿಲೀಸ್ಗೆ ಬರ್ತಾ ಇದೆ, ನೆಕ್ಸ್ಟ್ ಟೈಮ್ ಶೂಟಿಂಗ್. ನನಗೆ ನಗು ಬಂದ್ಬಿಡ್ತಿದ್ದು, ಏನು ಕತೆ ಇದು. ನಾ ಮೆತ್ಗೆ ಹಿಂಗಂದು ಸುಧೀರ್ಗೆ, ಸುಧೀ ಗೊತ್ತಾಯಿತು ಬರ್ತಾಯಿದ್ದೀನಿ ಅಂತ ಅಂದ. ಬಂದು, ಇಲ್ಲ ಮೇಡಮ್ ಅದು ಬೈ ಮಿಸ್ಟೇಕ್ ಬಂದ್ಬಿಟ್ಟಿದೆ ಲೂಪು, ತಿರ್ಗಿ ಅದು ಡಬ್ಬಿಂಗು ಬೇಕಿಲ್ಲ ಏನೂ ಬೇಕಿಲ್ಲ, ಅದು ಕಟ್ ಮಾಡಿ ಬಿಸಾಕ್ತೀವಿ. ಆಮೇಲೆ ನೀವೇನು ಮೇಡಮ್ ನೆಕ್ಸ್ಟ್ ಟೈಮ್ ಹೆಂಗೆ ಮಾಡ್ಕೊತೀರ ಮೇಡಮ್ ಅಂತೆಲ್ಲ ಅವ್ರು ಕೇಳಿದ್ರು. ನಾನು ಹೇಳಿದೆ ಅಷ್ಟೇ ಅಪ್ಪ ಅಂತ ಅಂತ ನಕ್ಬಿಟ್ಟು ಸುಮ್ಮನೆ. ಅದು ಯಾಕೆ ಹೇಳಿದೆ ಅಂದರೆ ಗೊತ್ತಿಲ್ಲದೆ ಇರೋರು ಈ ಥರ ಮಾಡ್ತಾರಲ್ಲ ಇದೆಲ್ಲ, ಇಷ್ಟೆಲ್ಲ ಆಗಿ ಜಡ್ಜ್ಮೆಂಟ್ ಹೆಂಗೆ ಬರುತ್ತೆ ಅನ್ನೋದಕ್ಕೆ ಅವಾರ್ಡ್ ಬಂತು, ರಾಜ್ಯ ಪ್ರಶಸ್ತಿ ಬಂತು.
ನ್ಯಾಷನಲ್ ಅವಾರ್ಡ್
ಕ್ಯಾಮ್ರಾಮೆನ್ನು ಅವ್ರದ್ದು, ಡೈರೆಕ್ಟ್ರು ಇವರು. ಬಟ್ ಡೈರೆಕ್ಟ್ರಿಗೆ ಪೂರ್ತಿ ಕಾನ್ಸೆಪ್ಟ್ ಚೆನ್ನಾಗಿತ್ತು ಬರ್ಮಣ ಭದ್ರದೆಲ್ಲ. ಈ ಶಾರ್ಟ್ಸ್ ಡಿವಿಜ್ ಏನು ಗೊತ್ತಿಲ್ವಲ್ಲ, ತಾಂತ್ರಿಕ ವಿಚಾರ, ಅದರಲ್ಲಿ ತಮಾಷೆ ಮಾಡ್ಕೊಂಡಿದ್ದು ನಾವು.
ತಾಂತ್ರಿಕ ವಿಚಾರ ಗೊತ್ತು.
ಬಟ್ ಪಿಕ್ಚರ್ಗೆ, ಓವರ್ ಆಲ್ ಪಿಕ್ಚರ್ಗೆ ಕಮರ್ಷಿಯಲಾಗಿ ಓಡಲಿಲ್ಲ. ಇದು ಬಂತು. ಹೇಗೆ ನಡೀತವೆ ನಮ್ಮ ಸಿನಿಮಾ ಶೂಟಿಂಗ್ನಲ್ಲಿ ಇಂಥದ್ದು ಏನೇನಾಗ್ಬಿಡುತ್ತೆ. ಕೆಲವು ಯೋಗ ಯೋಗ್ಯತೆ ಅಂತ ಎಲ್ಲ ಹೇಳ್ತೀವಲ್ಲ, ಆ ಥರದಲ್ಲಿ ಗಿಟಾರ್ನ ಬಿಡ್ತವೆ. ಅವಾರ್ಡ್ ಬಂದ್ಬಿಡ್ತು ಅಂದಾಗ ಬೆಸ್ಟ್ ಮೂವಿ ಅಂತ ಆಗೋಗ್ಬಿಡ್ತದಲ್ಲ. ಹೆಂಗೆ ಬೆಸ್ಟ್ ಮೂವಿ ನಮ್ಮ ಪರಿಸ್ಥಿತಿ ನೋಡಿ, ಹುಚ್ಚೋಯಕ್ಕೆ ಹೋಗಿರೋ ಕಡೆ ಶಾರ್ಟು ಓಕೆ ಆಗೋದು. ಇದೊಂದು ಪಣಿಯಮ್ಮನ ಕತೆ. ವಿತ್ ಡ್ಯೂ ರೆಸ್ಪೆಕ್ಟ್, ಅದ್ಭುತವಾದ ಡೈರೆಕ್ಟರ್ ಅವರು. ಮಕ್ಕಳ ನಾಟಕ ತುಂಬ ಚೆನ್ನಾಗಿ ಮಾಡ್ತಿದ್ರು. ಇದನ್ನು ಯಾಕೆ ಹೇಳಿದೆ ಅಂದ್ರೆ ಅವರಿಲ್ಲ ಇವತ್ತಿನ ದಿವಸ. ಹಾಗಾಗಿ ಅನುಭವದ ಕೊರತೆ ಇದ್ದಾಗ ಅನುಭವನೂ ಪಡ್ಕೋಬೇಕು ಅಂತ ಯಾರಿಗಾನ ಗೊತ್ತಾಗಲಿ.
ಎಸ್.
ಟೆಕ್ನಿಕಲಿ ಗೊತ್ತಿಲ್ಲ, she knows better.
ಆದ್ರೆ ಆದರೆ ಇಡೀ ಸಿನಿಮಾ ಹೇಗೆ ಬರಬೇಕು ಅನ್ನೋ ವಿಷನ್ ಇದೆ.
ಸಿನಿಮಾದ ಕಲ್ಪನೆ ಇದೆ, ಸಿನಿಮಾ ಸ್ಕ್ರಿಪ್ಟ್ ಚೆನ್ನಾಗಿದೆ, ಎಲ್ಲ ಮಾಡಿದ್ದಾರೆ. ಇದಕ್ಕೋಸ್ಕರ ಅವ್ರು ಯಾರು ಇಟ್ಕೊಂಡಿರ್ತಾರೋ ಅವ್ರನ್ನ ಪ್ರತಿ ಸತಿನೂ ಇಟ್ಕೊಂಡೇ ಕೇಳ್ಕೊಂಡು ಹೋಗ್ಬೇಕಾಯ್ತು, ಗೊತ್ತಿಲ್ಲದೆ ಇದ್ರೆ ಈ ವಿಚಾರಗಳನ್ನ. ಡಬ್ಬಿಂಗ್ ಅಂದ್ರೇನು, ಝೂಮ್ ಅಂದ್ರೇನು, ಕ್ಯಾಮ್ರಾ ಅಂದ್ರೇನು, ನಂಬರ್ಸ್ಗಳೇನು, ಕ್ಲೋಸ್ ಅಂದ್ರೇನು, ಮಿಡ್ ಶಾಟ್ ಅಂದ್ರೇನು, ಲಾಂಗ್ ಶಾಟ್ ಅಂದ್ರೆ, ಬ್ಯಾಕ್ ಶಾಟ್, ಇವೆಲ್ಲ ತಿಳ್ಕೊಬೇಕಾಗುತ್ತೆ.
ಗುರು ಓ ನಿಲ್ಸಯ್ಯ. ಯಾಕೆ ಇದನ್ ಕೊಟ್ಟೆ?
ಕಾಂಚನ
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.